Doddaballapur ಹೃದಯ ಭಾಗದಲ್ಲಿರುವಂಥ ಹಳೆ ಬಸ್ ಸ್ಟ್ಯಾಂಡು, ಅಲ್ಲಿರುವಂಥ ಒಂದು 16 ಕಣ್ಣಿನ ಬಾವಿ, ಅದು ಇವತ್ತಿಂದಲ್ಲ, ಇತಿಹಾಸದ್ದು. ಇತಿಹಾಸ ಇರುವಂಥ ಒಂದು ಕಲ್ಯಾಣಿ ಇವತ್ತೇನಾಗಿದೆ, ಒಂದು ಮೂತ್ರ ವಿಸರ್ಜನೆಗೆ, ಮಲ ವಿಸರ್ಜನೆಗೆ ಮತ್ತು ಈ ಸುತ್ತಮುತ್ತ ಇರೋಂಥದ್ದು ಅಂಗಡಿಗಳಾಗ್ಬೋದು ಅಥವಾ ಮನೆಗಳಾಗ್ಬೋದು ತಂದು ಕಸ ಸುರಿಯುವಂಥ ಒಂದು ತಾಣ ಆಗಿದೆ. ದಯವಿಟ್ಟು ನಗರಸಭೆ ಈಗ ಒಂದು ಇದಕ್ಕೆ ಗಮನ ಹರಿಸಿ ಅದನ್ನು ಕ್ಲೀನ್ ಮಾಡೋಂಥದ್ದು ಮತ್ತು ಅದಕ್ಕೊಂದು ಮೆಶ್ದು ಕಾಂಪೌಂಡ್ ಹಾಕಿಸಿ ಅದನ್ನು ಒಂದು ಸ್ವಚ್ಛತೆ ಏನೋ ಒಂದು ಕಲ್ಯಾಣಿ ಥರ ಮಾಡಿದ್ರೆ ಜನ ಹೋಗಿ ಬರೋಕೆ ನೋಡ್ಕೊಂಡು ಖುಷಿಯಾಗಿರೋದಾಗತ್ತೆ. ಅದೇ ರೀತಿ ಈ ಒಂದು ಜಾಗನ ನೀಟಾಗಿ ಕಾಂಕ್ರೀಟು ಜಾಗ ವ್ಯವಸ್ಥೆ ಮಾಡಿ ಆ ಆಟೋದವ್ರಿಗೆ ಇದನ್ನು ಹಿಂದಕ್ಕೆ ಕೊಟ್ಟರೆ ವಿಶಾಲವಾದಂತಹ BMTC bus Bengaluru bus ಏನು ನಿಂತ್ಕೊಳ್ತಾ ಇದೆ, ವಿಶಾಲ ನಿಂತ್ಕೊಂಡು ಜನ ಓಡಾಡೋಕ್ಕೆ ತುಂಬ ಸಹಕಾರಿಯಾಗುತ್ತೆ. ದಯವಿಟ್ಟು ಈ ಕಡೆ ನಗರಾಡಳಿತ ಗಮನ ಹರಿಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.